ಏನ್ ಕೆಲ್ಸಾ ಹೊಲದ ಕೆಲ್ಸ ಮಾ ಇದು ದನ ಕರಾ ಎಮ್ಮೆ ದನ ಮೇಸೋದು ಹಾಲ್ ಕರಿಯೋದು ಹುಲ್ಲಾ ಹಾಕೋದು ನೀನ್ ನಾವೆಲ್ಲಾ ಮಾಡ್ತೀಯಾ ಆ ನೀನ್ ಅವೆಲ್ಲಾ ಮಾಡ್ತೀಯಾ ಇಲ್ಲ ನಾನು ಆ ಅಂಗಡಿ ಸಾಮಾನ್ ತರೋದು ಮನೆಗ್ ಕೊಡೋದಷ್ಟೇ ಮತ್ತಿಗ್ ನೀ ಮತ್ತಿಗ್ ಮಾಡಲ್ಲ ನಮ್ಮ ಮತ್ತಿಗ್ ನನಗ್ ಮಾತ್ರ ಮಾಡುವಂತಿಯಾ ಆ ಇದು ನಿಮ್ಮ ಯಜಮಾನ್ರ ಏನ್ ದಾರಿ ಕೊಟ್ಟವ್ರ ಹಂಗ ಮಾಡು ಏನ್ ದಾರಿ ಕೊಟ್ಟವ್ರ ಎಲ್ಲವನ್ನ ಅವನು ಹೋಗ ಅಲ್ಲಿ ಮಣ್ಣ ಹಾಕೊಂಡ್ ಹದ್ನಾಲ್ಕು ವರ್ಷ ಆಯ್ತು ಮಕ್ಕಳು ಮರಿ ಸಾಕೊಂಡು ಅದೇ ನಮ್ ಅಂತ ಮನೆ ಮನೆ ಸಾರಿಸೋದು ಗುಡಿಸೋದು ಮಳಿಯೋದು ಮನೆ ಮಕ್ಕಳು ಮರಿ ಸಾಕು ಒಳ್ಳೆ ಜೀವನ ಭಗವಂತ ಜೀವನ ಕೊಡಪ್ಪ ಮಕ್ಳಿಗೆ ನಮ್ಗೊಂದು ಆಯುರ ಆರೋಗ್ಯ ಕೊಡು ಅಂತ ಕೈ ನಿಂಗ್ ಹಂಗು ಬೇಜಾರಾಗ್ತದೆ ಪೊಲೀಸ್ ಪುಣ್ಯ ಅವೆಲ್ಲ ಹೋಗ್ ಬರ್ತೀನಿ

ಇಲ್ಲವ ನನ್ನ ನೋಡೇ ಇಲ್ಲ ನಾವು ಯಾರು ಅನ್ನೋದು ನಮಗೆ ಗೊತ್ತಿಲ್ಲ ಯಾರ ತಂಡು ಸಾಯ ಮುಂದ್ಗಡೆ ಇದು ಮಕ್ಕಳ ಮರಿಂದ ದೂರ ಆಗ್ತೀವ ಮಕ್ಳ ಮರಿಂದ ದೂರ ಆಗಲ್ಲ ನಾನು ನೀನ್ ಯಾವಾಗ ನಾವು ಮಾರಕ್ಕೂ ಒಂದ್ಸರಿ ಬಂದು ಹೋಗು ಮನೆಗೆ ಬರಲ್ಲ ದೇವ್ರು ಅಂತ ನಾಂಟ್ರೂನ್ ಜಿಮ್ ಆಸ್ತಿ ಗಂಡ ಮಾಡ್ ಒಂದ್ ಪ್ರೀತಿ ಎಲ್ಲಾರ್ಗು ದಾರಿ ಹೇಳಿ ನನ್ಗೆ ದಾರಿ ದಾರಿ ದಾರೆ ಒಂದ್ ಕ್ಯಾನ್ ತರ್ತಾರೆ ಎರಡ್ ಕ್ಯಾನ್ ಎರಡ್ ಕ್ಯಾನ್ ತಪ್ಪ ಮೂರ್ ಕ್ಯಾನ್ ಇನ್ನೇರಿ ಬರ್ತಲ್ಲ ಕ್ಯಾನ್ ಕಟ್ಬೇಕ ದಾರಿ ಇರಲಿಕ್ಕೆ ಅಲ್ಲ ಈಗ ನೀನ್ ಎಲ್ಲಾರ್ಗು ನೀನ್ ಪ್ರೀತಿ ಕೊಡ್ತೀಯ ಎಲ್ಲ ನನ್ಗು ಯಾಕ್ ಕೊಡಲ್ಲ ನಿನ್ ಪ್ರೀತಿ ಹ್ಮ್ ಯಾ ಪ್ರೀತಿ ಕೊಡ್ತೀಯ ಅಂದ್ರೆ ನಾವು ಒಳ್ಳೆತನ ನೋಡಿ ಎಲ್ಲಾ ಇಷ್ಟ ಪಡ್ತಾರೆ ನರಸಿಂಹರಾಜು ಒಳ್ಳೇರು ಅಂತ ಅಷ್ಟೇ ನಾನು ನಿನ್ ಒಳ್ಳೇನು ಅನ್ನೋದ್ ಕೆಲವು ನಾನು ನಿನ್ ಪ್ರೀತಿ ಇಷ್ಟ ಮಾಡ್ತಿರೋದು ನೀನ್ ನನ್ಗೆ ಪ್ರೀತಿ ಕೊಡು ಆಯ್ತು ಒಳ್ಳೇದಾಗ್ಲಿ ದೇವ್ರ ನಿನ್ಗೆ ಆಯುರ ಆರೋಗ್ಯ ಭಾಗ್ಯ ಕೊಡ್ಲಿ ಎಲ್ಲಾನ ಈಗ ನಿಮ್ಗೆ ಹಂಗೆ ಇದಾಯಿದ್ರೆ ಯಾವ ಓದಕ್ ಬರಂಗ್ ಒಂದು ಬುಕ್ ಓದು ಹೋದು ಯಾವ್ದ ಕಟ್ಟೆ ಇದ್ರಾಗ ಮೊಬೈಲ್ ಕತೆ ಹಾಕಿದ್ ಕೇಳ್ಸ ನಮ್ಗೆ ಯಾವಕ ಹೆಂಗ ತೊಂದ್ರೆ ಕೊಡ್ತೀವ್ ಇಷ್ಟೆ ಒಂದು ನಿದ್ದೆ ಮಾಡುವ ಟೈಮು ಯಾರೋ ಫೋನ್ ಯಾರೋ ನಂಟ್ರನ್ನ ಕಡೆಯಿಂದ ಯಾವ್ದೋ ಎಮರ್ಜೆನ್ಸಿ ಫೋನ್ ಅಂತ ಐತಿ

மா இது கார் ீசல் பட்ரோல் அது ஓகே நான் சென்னை டீசல் ஆஸ்பட்டி நான் பெட்டோல்பிடுத்து ஃபுல் டாங்கு ஆமே ஒன் ஃபுல் பாகு பட்டை தும்பிட்டு ஆஹ் முந்தே டிக்கி இந்த ಹ ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡಣ ಕಾರು ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು ಆಯ್ತಾ ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಇಳಿಬೇಕು ಹೇರಿಂಗು ಕೈಯಲ್ಲಿ ತಿರ್ಗಿಸ್ಬೇಕು ಆಯ್ತಾ ತಿರ್ಗಿಸ್ಕೊಂಡು ಹೋಗಬೇಕಾದ್ರೆ ಒಂದ್ ಅಂಶ ಬರುತ್ತೆ ಆ ವಂಶದಿಂದ ಎಡಗಡಿಕೆ ತಗೊಂಡ್ರೆ ಬುಲೆರಾಬಾದ್ ಬುಲೆರಾಬಾದ್ ಇಂದ ತಿರ್ಗ ಮುಂದಕ್ಕೆ ಹೋದ್ರೆ ನಿದ್ರಾಮಾಬಾದ್ ನಿದ್ರಾಮಾಬಾದ್ ಇಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್ ಅಲಹಾಬಾದ್ ಇಂದ ಹಿಂದಕ್ಕೆ ಹೋದ್ರೆ ಜಾಹಂಗೀರಾಬಾದ್ ಜಾಂಗೀರಾಬಾದ್ ಇಂದ ಎಡಗುಡ್ ಹೋದ್ರೆ ಮುದ್ರಾಬಾದ್ ಮುದ್ರಾಬಾದ್ ಇಂದ ಹಿಂದಕ್ ಬಂದ್ರೆ ಗಂಗೀರಾಬಾದ್ ಗಾಂಗೀರಾಬಾದ್ ಇಂದ ಮುಂದಕ್ ಬಂದ್ರೆ ಸುಲಾಮಾಬಾದ್ ಆಮೇಲೆ ಬಂದ್ರೆ ನಮ್ದು ನಗರ ಆಯ್ತಾ ಕ್ಲೀನ್ ಆಗಿ ಅಡ್ರೆಸ್ ಗೊತ್ತಾಯ್ತಾ ಯಾರಿಗೆ ಮಾಡಿರೋದು ನೀವು? ಆ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪನೇ ಆಯ್ತು. ನಾನು ದೊಡ್ಡಪ್ಪ ಅಲ್ಲ. ಯಾರು ಮತಿ ನೀನು? ನಾನು ನರಸಮ್ಮರಾಜು. ಇವನು ಬಾಯಿಂಗ್ ಮರಣ ಇವನ ಯಾರೋ ಲೋಪರ್ ಸೋಳ ಮಗ ಫೋರೆಸ್ಕನ್ ನೋಡೋಣ ನಮ್ಮನ್ನ ಕೇ ನಮ್ಮ ದೊಡ್ಡಪ್ಪನ ಏನೋ ಮಾಡ್ ಸಹಾಯಕ್ಕೆ ಬಿಟ್ಟಂ ಕಣ್ರಿ ಇವನು. ಸಹಾಯಕ್ಕೆ ಬಿಟ್ಟವನೇ ನಮ್ಮ ದೊಡ್ಡಪ್ಪನ ಸಹಾಯಕ್ಕೆ ಮೊಬೈಲ್ ಕಿತ್ತುಕೊಂಡಿದ್ದಾನೆ ಇವನು. ಇವನು ಯಾರು ನಮ್ಮ ದೊಡ್ಡಪ್ಪನ ಸಹಾಯಕ್ಕೆ ಬಿಟ್ಟವನೇ ಸಹಾಯಕ್ಕೆ ಬಿಟ್ಟವನೇ ಸಹಾಯಕ್ಕೆ ಬಿಟ್ಟಂ ಕಣ್ರಿ. ನಮ್ಮ ದೊಡ್ಡಪ್ಪನ ನೀವು ಯಾರು ಹೇಳಿ? ಆ ನೀವು

ಯಾರ್ದು ಟಿಕ್ ಹಾಕು ಟಿಕ್ಟಾಕು ನೀನ್ ಟಿಕ್ಟಾಕ್ ನೋಡಿದಾಗ ಏನೋ ಕಟ್ ಅವ್ರ ಮನದ್ರೆ ನೀನ್ ಮಾತಾಡಕೇನು ನೋಡಿ ಮೂಡ್ ಬಂತ ನಿಂಗೆ ಶಿರಾಬಾರದೆಲ್ಲ ವಾಂತಿ ಬಂತು ಯಾಕೆ ಏನ್ ನೋಡಿ ಹ್ಮ್ ಹಾ ನಾನ್ ಬಟ್ಟೆ ಎಲ್ಲ ಪಿಚ್ಚಕ್ ತೋರ್ಸಿದೆ ನಿನ್ಗೆ ಎಲ್ಲ ಹಾ ಅಲೋ ನಾನ್ ಬಟ್ಟೆ ಎಲ್ಲ ಪಿಚ್ಚಕ್ ತೋರ್ಸಿದೆ ನಿನ್ಗೆ ಎಲ್ಲಾ ಹ್ಮ್ ಅಯ್ಯೋ ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಎಂತ ಮೂಡ್ ಬರ್ಸಿದಿನಿ ನಿನಗೆ ಈಗ ನಾನು ಬಟ್ಟೆ ಬಿಚ್ಚಕ್ಕೆಲ್ಲ ತೋರಿಸ್ನೆಲ್ಲ ನೋಡ್ದೆ ನಂದು

ಚಿನ್ನು ಅಕ್ಯಾಟೋ ಕೊಡ್ತಾರ ಅಟಿಗೆ ಚಿನ್ನು ನೋಡು ಫೋನ್ ಅವಳೆ ಯುನಾದ್ವಂಗನಕ್ಕೆ ಕುಂತರೆ ಇನ್ಸರ್ ಸರ್ ಇಷ್ಟೋ ತಕ ನನ್ನ ಬಟ್ಟೆ ಬಿಚ್ಚಿ ತೋರಿಸ್ಲಿಲ್ವಾ ನಿನಗೆ ಓಹ್ ಚಾಪೆ ಬಿಟ್ಟಿನ್ ಚಾಪೆ ಬಿಟ್ಟಿ ಚಿನ್ನು ನೀ ವರೆಡೆ ನಾನ್ ಯಾರು ಅಂತ ಗೊತ್ತಾಗ್ಲಿಲ್ವಾ ಇಡ್ ದಿವಸ ಫೋನ್ ಮಾಡಿದ್ರು ನಿಂಗೆ ಸಿಂಹ ಮಗ ನನ್ನ ಸಿಂಹ ಅಂತ ಕರೆಯೋದು ಯಾರು ಅಂತ ಕರೆಯೋದ್ ರಸ್ತೆ ಹೋದ್ಮೇಲೆ ಹೋದ್ಮೇಲೆ ಬರಲ್ಲ ಹಲೋ ಏನು ಸಿಂಹ

ಆ ಮದುವೆ ಆಯ್ತು ಶೋಭನನೆ ಆಯ್ತು ನನಗೂ ನಿನ್ಗೂ ಅಲ್ಲ ನಿಮ್ ಮಗರಿಗೆ ನಾನ್ ಮಗುಂದ್ ಬಿಡು ನೀನು ನಂದು ನಿಂದು ಮಾತಾಡು ಏ ನಾವ್ ನಿಮ್ದ್ ಏನೈತೆ ಮದುವೆ ಆಗಿದೆ ಮಕ್ಳ ಐತೆ ಆಮೇಲೆ ಮನೆ ಐತೆ ಎಲ್ಲಾ ಐತೆ ಮಕ್ಳಿಗೆ ನಾವ್ ಒಳ್ಳೇದ್ ಮಾಡ್ರಿ ನೀನು ನನಗೆ ಬೋದ್ನೆ ಹೇಳಕ್ ಬರಬೇಡ ಗೊತ್ತಾಯ್ತಾ ಆಯ್ತು ನೀನ್ ಹೇಳಿ ನಾನ್ ಬರೋದು ಆಮೇಲೆ ನೀನು ತಗೊಂಡೋಗಿ ಆಂಧ್ರಪ್ರದೇಶದಾಗ ನಾಲ್ಕು ಜನ ಗುಂಡಿ ಕೊಡದ್ರಲ್ಲ ಹೊಡಿಸಬೇಕು ಆಮೇಲೆ ನಾನು ಒರ್ಗೋಬೇಕು ಅವಾಗ ನಿರ್ಕಾಕ್ ಬಂದಿದ್ದ ಅಂತ ಹೇಳ್ಬೇಕು ಅಷ್ಟೇ ಅಲ್ವಾ ಪಾರು ನೋಡುದ ಮಡಿಕೊಂಡಿದ್ಯಲ್ಲ ಹ ಇಷ್ಟು ಮಾಡಬೇಕು ಅವಾಗ ನಿಮ್ ಮಗ ಬಂದು ಕಂಪ್ಲೇಂಟ್ ಕೊಟ್ಟು ನಾನು ಗುಂಡಿ ಕೊಡಿಸ್ಬೇಕು ಅಷ್ಟೇ ಅಲ್ವಾ ನೋಡೋ ಆತರ ಏನ್ ಬೇಡ ಎಲ್ಲಾ ಬೇಜನ್ ಜನ ನೋಡಿದೀವಿ ಇದು ಇಂತದು ಗಲ್ ಶಿಕ್ಷೆ ಇದಕ್ಕ ಇವನ್ ಕಾಮಿ ಕಾಮಿರೆಡ್ಡಿ ಕೊಟ್ಟಂಗೆ ಗಲ್ಲು ಶಿಕ್ಷೆ ಕೊಡ್ಬೇಕು ಆಗ ನೋಡು ನಾನು ಹೆಣ್ಣು ಇದು ಮಾಡಕ್ ಬಂದಿದ್ಕ ನೀನು ಟಿವಿ ನೈನರ್ಗೆಲ್ಲ ಇದಾರ್ಚಾರ್ ಕೊಡ್ತಿದ್ರು ಯೂಸ್ ಮನ ನಂದು ವಿಷ ಕುಡಿಯೋಕೋ ಹೋಗಿದ್ದೆ ವಿಷ ಕುಡಿಯೋಕೆ ಆಗಲ್ಲ ಒಂದ್ ಸಾಧನೆ ಮಾಡ್ಬೇಕಾಯ್ತು ಸಾಧನೆ ಮಾಡಿ ಇವ್ರಿಂತ ಮಟ್ಟ ಹಾಕಿ ಇನ್ನ ಜೀವನ್ದಾಗ ಹೆಣ್ಮಕ್ಳು ಎಷ್ಟೋ ಜನ ಒಳ್ಳೆ ಒಳ್ಳೆ ಇದು ಇದು ಇದಾಗುತ್ತೆ ಹೆಸರಾಗುತ್ತೆ ಅನ್ನ ಇನ್ನು ಅವ್ರ ತರ ಇದಂತ ನನ್ನ ಗುಂಡಿಕ್ಕಿ ಮುಂದೆ ಸಲ ಹೊಡ್ದಾಕ್ಬೇಕು ಅಷ್ಟೇ ನಿಮ್ಗು ನೋಡೋ ಹೊಸ ವರ್ಷ ಕೆಟ್ಟದ್ ಮಾತಾಡ್ಬೇಡ ಬುಂದಾಗರ್ ಬಲ ಜನ ನೋಡಿದೀನಿ ಕರೆ ಹೊಸ ವರ್ಷ ಕೆಟ್ಟದ್ ಮಾತಾಡಬೇಡ ಹೊಸ ವರ್ಷದ ನಾನ್ ಹೇಳ್ತೀನಿ ಕೇಳು ನಂತ ಇವರದೆಲ್ಲಾ ನಿಂದು ನಿಂತ ಇವರದೆಲ್ಲ ನಂದು ಆ ನಂದು ಆ ಒಂದು ಅಗ್ಗನೂ ಆ ಒಂದು ಬಂದುಕ ಐತೆ ಆ ಒಂದು ಅಗ್ಗನೂ ಒಂದ್ ಬಂದುಕೈತಿ ಕೊಡೋಣ ನಿಮ್ಗೆ ಬಂದು ಬಂದೂಕದಲ್ಲಿ ಬುಲೆಟ್ ಅವಾ ಆ ಬಂದೂಕದಲ್ಲಿ ಬುಲೆಟ್ ಅವಾ

ಇದು ಎಂತದು ಆನೆ ಎಲ್ಲ ಕಾಳಾಗೆ ಎರಡ್ ಮೂರ್ ದಿನ ಸತ್ತರ ಊತ್ಕೊಂಡ ಹಂಗ್ ಉದ್ಕೊಂಡ್ಬಿಡ್ತಾರೆ ಅದ್ ಎರಡು ಇದು ಹೊಟ್ಟೆ ಬಟ್ಟೆ ಎಲ್ಲಾ ಊದ್ಕೊಂಬಿಟ್ಟು ಈ ಒಣದಾಗ ಬಣಿತಿಲ್ದಾಗ ಈ ನಾಯಿ ಹೇಳದ್ ಆಚಿಕೊಂಡೋಗ್ಬಿಡ್ತಾರೆ ನನ್ನ ಅವ್ಕೋ ನಾವು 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 ವಯಸ್ಸಿನಲ್ಲಿ ಆಟಾಡಿದೀವಿ ನೀನು ಆಡಿದ್ವಿ ನೀನ್ ಇವಾಗ ಹಿಂಗ್ ಆಡೋರು ಮೊದ್ಲೆ ಎಷ್ಟು ನೀನ್ ಆಟ ಆಡಿರ್ಬೇಕು ನೀನು ಒಂದೊಂದು ಅಮಾಯಕನೆಲ್ಲ ಎಷ್ಟು ಇದು ಮಾಡಿ ಇವ್ನ ಯಾರ ಅರ್ಜಿ ಸಿಕ್ಕಿ ಇವನು ನಿಗರವ್ನಿ ಹಾ ಬೆಳೆ ಆತತಿ ಅಂತ ಬಂದಿತ್ತು ನೀ ಕಾಲ ತಿಂದಿ ನುಣ್ಣಗ್ ಒಣಗ್ ಹೋಗಿ ಹಾ ನೀನ್ ಗಂಡಸತ್ ಮುಂಡೇರಿ ನೋಡ್ಕೊಂಡ್ ಓಡಾಡಲ್ಲಾ ಬೋಳಿ ಮಗ ಏ ರಮ್ಮಾ ಸ್ಟೋ ಬಾ ಚಕ್ರಾ ಅಂತ ಚಕ್ರಾನ ಮತ್ತ ಅದಿಕ್ಕೆ ಚಕ್ರ ಚಕ್ರ ಮಾಡ್ತೀನಿ ಚಕ್ರ ಬಾ ಬರ ಎಲ್ಲಿಗ್ ಬರ್ಬೇಕಾರೆ ಬೆಳಿಗ್ಗೆ ಬತ್ತೀನಿ ಮಾಡಿ ಎಲ್ಲಿಗ್ ಬರ್ಬೇಕ್ ಅಲ್ಲಿಗ್ ಬರೋ ಹಿಂದಡೆ ಪೊಲೀಸರಿಗ್ ಫೋನ್ ಮಾಡು ಒಂದು ಗುಂಡಿ ಕೊಡಿಲ್ಲ ಇಪ್ಪತ್ತೊಂದ್ ದಿನಕ್ಕೆ ಅಲ್ಲಿ ಇದ್ರಾಗ ಆಂಧ್ರ ಪ್ರದೇಶಗೆ ಶಿಕ್ಷೆ ಕೊಟ್ಟವ್ರೆ ಇಲ್ಲಿ ಒಂದೇ ಸಲ ಹೊಡೆದಾಕ್ಲಿ ಅವನು ಟಿ ವಿಗೆ ಹೇಳಿ ಹಿಂಗೆಲ್ಲ ನಾ ಹೊಡೆದಾಕಿದೀನಿ ಅಂತ ಅವ್ರು ತಪ್ಪಿಸ್ಬೇಕು ನಾನ್ ನಿಗಿರ್ಕಂತೀನಿ ಈ ಬೇಡ ಬಿಡು ನಿಮ್ ಮನೆಗೆ ಬರ್ತೀನಿ ನಿಮ್ ಮನೆ ಜಾಗ ಇಲ್ವಾ ನಮ್ ಮನೆಗೆ ಕೊಡ್ತೀಯ ನಮ್ ಮನೆ ತಗ ಕೊಡ್ತೀಯ ಮತ್ತೀಗ ನಿನ್ ಇಷ್ಟ ಬಂದಂಗ ಹೋಗು ನನ್ ಇಷ್ಟ ಬಂದಾಗ ನಾವ್ ಹೋಗ್ತೀವಿ ನನ್ಗೆ ಅದಕ್ಕೆ ನೀನ್ ಹೋಗ್ತೀಯಲ್ಲ ಆ ರತ್ನಿ ಮಂತಕ್ಕೆ ಏನ್ ಸಂಬಂಧ

ಎನಿ ಕ್ಯಾಲುಳ ಓ ಬೇವಿರ್ತೀಳಾ ಲಂಗಡಾಹುಳ ಸಲಾದ್ರಿಹುಳ ಹೋಗಾ ಮಾತಾಡದಂಗ ಮಾತಾಡ್ತಾನೆ ನೋಡಿ ನೀನು ಗುಗ್ಗೋ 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 ತರ ಮಾತಾಡೋದಲ್ಲ ನೀನು ಲೈಫ್ ಆಗಿ ಅನ್ನ ಅವನು ಬಂದ್ರ ಮಕ್ಕಳುंना न्याರ ಮಾಡ್ ನೋಡು ಹಾ ಇಲ್ಲ ನಿನ್ನ ಗಣಸತ್ತಿರೋನು ಹುಡುಕಿಕೊಂಡು ಓಡಾಡ್ತಾರೆ ದೊಡ್ಡ ದುಡ್ಡು ಪಡ್ಕ ಕಿಡ್ಕಣ್ಣ ಆ ಲಕ್ಷ್ಮಮ್ಮ ನೆಟ್ಕೊಂಡೆ ಲಕ್ಷ್ಮಮ್ಮಂದ್ ಕಿಡ್ಕಂತೀಯಾ ಅಲ್ಲ ಹೋಗಿ ಆ ಗಣಸತ್ತದ ಓಲ್ಟವಾ ಹಾ ಇಲ್ಲ ಏ ಚಿನಾಲ್ No.